ಆತ್ಮೀಯರೇ, ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುವಂತೆ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಿರುವಂತೆ, ಅಂದರೆ ಮೊರಾರ್ಜಿ ದೇಸಾಯಿ, ಕಿತ್ತೂರು ಚನ್ನಮ್ಮ, ನವೋದಯ, ಆದರ್ಶ ವಿದ್ಯಾಲಯ, ಹೀಗೆ ಹಲವಾರು ಎಂಟ್ರೆನ್ಸ್ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಿರುವಂತೆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು, ಅಂದರೆ ಪ್ರಶ್ನೆ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ಐದನೇ ವಿಡಿಯೋ. ಇದರಲ್ಲಿ ಹಿಂದಿನ ವಿಡಿಯೋದಲ್ಲಿ ಒಂದರಿಂದ ನಾಲ್ಕು ಪ್ರಶ್ನೆ ನೋಡಿದ್ವಿ. ಈ ವಿಡಿಯೋದಲ್ಲಿ ಐದನೇ ಪ್ರಶ್ನೆಯಿಂದ ನಾವು ನೋಡ್ತಾ ಹೋಗೋಣ. ಅಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳು ಹೆಂಗಿರ್ತದೆ ಹೆಂಗಿರ್ತದೆ ಅದಕ್ಕೆ ಆನ್ಸರ್ ಹೆಂಗೆ ಮಾಡಬೇಕು ಅಂತ ಐದನೇ ಪ್ರಶ್ನೆ ನಾವು ನೋಡ್ತಾ ಹೋಗೋಣ. ಇಪ್ಪತ್ತ್ಮೂರು ಸಾವಿರದ ಎರಡು ನೂರು ಇದರಲ್ಲಿ ಎರಡು ಎರಡುಗಳ ಸ್ಥಾನಗಳ ಪರಿಮಾಣದ ಅಂತರ. ಇಲ್ಲಿ ಟೂ ಇದೆ, ಇದು ಟೆನ್ ತೌಸಂಡ್ ಪ್ಲೇಸಲ್ಲಿದೆ, ಇಲ್ಲೊಂದು ಟೂ ಇದೆ, ಇದು ಹಂಡ್ರೆಡ್ ಪ್ಲೇಸಲ್ಲಿದೆ. ಈ ಪ್ಲೇಸ್ ವ್ಯಾಲ್ಯೂನ ಡಿಫರೆನ್ಸ್ ನಾವು ಕಂಡುಹಿಡಬೇಕು. We need to find the difference of place value. ಹಾಗಾದರೆ ಆಪ್ಷನ್ ಏನು ಕೊಟ್ಟಿದ್ದಾರೆ? Option A zero, B one ninety eight, C one nine eight zero, D one nine eight double zero. ಹಾಗಾದರೆ ಆನ್ಸರ್ ನೋಡ್ತಾ ಹೋಗೋಣ. ಫಸ್ಟ್ ಟೂನ ಪ್ಲೇಸ್ ವ್ಯಾಲ್ಯೂ ಟ್ವೆಂಟಿ ತೌಸಂಡ್, ಹಾಗಾದರೆ ಸೆಕೆಂಡ್ ಟೂನ ಪ್ಲೇಸ್ ವ್ಯಾಲ್ಯೂ ಹಂಡ್ರೆಡ್, ಸೆಕೆಂಡ್ ಟೂದು ಪ್ಲೇಸ್ ವ್ಯಾಲ್ಯೂ ಹಂಡ್ರೆಡ್, ಅದನ್ನು ಟೂ ಇಂದ ಮಲ್ಟಿಪ್ಲೈ ಮಾಡಿದ್ರೆ ಟೂ ಹಂಡ್ರೆಡ್ ಆಗುತ್ತೆ. ಡಿಫರೆನ್ಸ್ ಆಫ್ these two ಎಷ್ಟಾಗುತ್ತೆ? ಒನ್ ನೈನ್ ಏಯ್ಟ್ ಡಬಲ್ ಜೀರೋ. ಹಾಗಾದರೆ answer for this question is one nine eight double zero ಆಗುತ್ತೆ. ನೆಕ್ಸ್ಟ್ ಕ್ವಶನ್ಗೆ ನಾವು ಹೋಗೋದಾದರೆ ಫೋರ್ ತ್ರೀ ನೈನ್ ಒನ್, ನಾಲ್ಕು ಸಾವಿರದ ಮೂರುನೂರ ತೊಂಬತ್ತೊಂದು, ಇದರಲ್ಲಿನ ಎಲ್ಲ ಅಂಕೆಗಳ ಸ್ಥಾನ ಬೆಲೆಗಳ ಮೊತ್ತ ಎಷ್ಟು? ಅಂದರೆ ಪ್ಲೇಸ್ ವ್ಯಾಲ್ಯೂನ ಆ್ಯಡ್ ಮಾಡ್ತಾ ಹೋಗಬೇಕು. One place value unit, nine place value ten, three place value hundred, four place value thousand. ಹಾಗಾದರೆ ಆಪ್ಷನ್ ಏನು ಕೊಟ್ಟಿದ್ದಾರೆ? Four three nine one, B one seven, C four three, D one one three four. ಹಾಗಾದರೆ ಸ್ಥಾನ ಬೆಲೆಗಳು ಯಾವ್ಯಾವು? ಒಂದರ ಸ್ಥಾನ ಬೆಲೆ unit, nine place value ten, three place value hundred, four place value thousand. ಹಾಗಾದರೆ same way four thousand plus three hundred plus ninety plus one, ಇದಿಷ್ಟನ್ನು ಪ್ಲೇಸ್ ವ್ಯಾಲ್ಯೂ ಆ್ಯಡ್ ಮಾಡಿದಾಗ ಫೋರ್ ತ್ರೀ ನೈನ್ ಒನ್ ಬಂತು. ಹಾಗಾದರೆ answer is first option four three nine one. Next question ಹೋಗೋಣ. ಸೆವೆಂತ್ ಕ್ವಶನ್, ಕೆಳಗಿನವುಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು? Thirty three thousand seven nineteen, seventy one thousand nine thirty three, ninety one thousand three thirty seven, thirty seven thousand one nine three. Solution for this question: all numbers having maximum place value, that is ten thousand. ಇದನ್ನು ನಾವು ನೋಡ್ಕೊಳ್ಳೋದು. ಮ್ಯಾಕ್ಸಿಮಮ್ ಪ್ಲೇಸ್ ವ್ಯಾಲ್ಯೂ ಏನಿದೆ? ಎಲ್ಲ ನಂಬರ್ಸ್ಗಳು maximum place value ten thousand ಇದೆ. ಅದರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಇಲ್ಲಿ ನೋಡಿ, ಫಸ್ಟ್ ಒನ್ನು ಇದರಲ್ಲಿ ಏನು ಫಸ್ಟ್ ಒನ್ನು ತ್ರೀ ಇದೆ, ಸೆಕೆಂಡ್ ಒನ್ ಸೆವೆನ್ ಇದೆ, ಥರ್ಡ್ ಒನ್ ನೈನ್ ಇದೆ.
ಫೋರ್ತ್ ಒನ್ ತ್ರೀ ಇದೆ. ಹಾಗಾದರೆ ತ್ರೀ ಸೆವೆನ್ ನೈನ್ ತ್ರೀ ಈ ನಾಲ್ಕರಲ್ಲಿ ದೊಡ್ಡ ಸಂಖ್ಯೆ ಯಾವುದು? That is nine. ಈ ಆದ್ದರಿಂದ ninety one thousand three hundred thirty seven only ಇದು ಬಿಗ್ ನಂಬರ್ ಆಗುತ್ತೆ. ಅದೇ ಥರ ಸ್ಮಾಲ್ ನಂಬರ್ ಯಾವುದಾಗುತ್ತೆ ಅಂತಂದರೆ ಟೆನ್ ತೌಸಂಡ್ ಪ್ಲೇಸ್ನಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ತ್ರೀ ಇದೆ, ಸೆವೆನ್ ಇದೆ, ನೈನ್ ಇದೆ, ತ್ರೀ ಇದೆ. ಹಾಗಾದರೆ ತ್ರೀ ಎರಡು ಇದೆ. ಹಾಗಾದರೆ ಅದರಲ್ಲೇ ನೆಕ್ಸ್ಟ್ ಪ್ಲೇಸ್ ವ್ಯಾಲ್ಯೂ ನೋಡಬೇಕು. ತ್ರೀ ಇದ್ದರೆ ಸೇಮ್ ಇದ್ದಾಗ ಏನು ಮಾಡಬೇಕು? ತ್ರೀ ಇದೆ, ಇಲ್ಲಿ ಸೆವೆನ್ ಇದೆ. ಹಾಗಾದರೆ ಅತಿ ಚಿಕ್ಕ ಸಂಖ್ಯೆ ಯಾವುದು? ತ್ರೀ ಇಲ್ಲಿದೆ. ಅಂದರೆ ಇದು ಅತಿ ಚಿಕ್ಕ ಸಂಖ್ಯೆ thirty three thousand seven one nine. ಆದ್ದರಿಂದ ಇಲ್ಲಿದೆ ಆನ್ಸರ್ ನೋಡಿ, thirty three thousand seven one nine. Next question ನೋಡೋದಾದರೆ ಏಯ್ತ್ ಕ್ವಶನ್, ಕೆಳಗಿನವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು? Option A seventy thousand seven zero seven, next B seventy thousand seventy seven, C seventy thousand seven seventy, D seventy thousand seventy. ಹಾಗಾದರೆ ಅತಿ ದೊಡ್ಡ ಸಂಖ್ಯೆ ಯಾವುದು? ನಾವು ನೋಡಿದಾಗ unit place ten, hundred, thousand, ten thousand places ನಾವು ನೋಡ್ತಾ ಹೋದರೆ ಟೆನ್ ತೌಸಂಡ್ ಪ್ಲೇಸು ಎಲ್ಲದೂ ಸೇಮ್ ಇದೆ. ಅದಾದ ನಂತರ ತೌಸಂಡ್ ಪ್ಲೇಸ್ ನೋಡಬೇಕು, ಅದಾದ ನಂತರ ಹಂಡ್ರೆಡ್ ಪ್ಲೇಸ್ ನೋಡಬೇಕು. ಅದರಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಅಂದರೆ ಸೆವೆಂಟಿ ತೌಸಂಡ್ ಸೆವೆನ್ ಸೆವೆಂಟಿ. ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂದರೆ ಸೆವೆಂಟಿ ತೌಸಂಡ್ ಸೆವೆಂಟಿ. ಹೀಗೆ ನಾವು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಕೊಡ್ತಾ ಹೋಗ್ಬೋದು. Thank you.